ನಮಸ್ಕಾರ ಬಂಧುಗಳೇ, ನಾನಿವತ್ತು ನಮ್ಮ ಬಯಲುಸೀಮೆ ಕಡೆ ಮಾಡೋ ಮೀನು ಸಾಂಬಾರನ್ನ ತೋರಿಸೋಣ ಅಂತ ಕೆರೆಯಿಂದ ಇಟ್ಕೊಂಬಂದು ಹಾಗೆ ಮಾಡೋಂಥ ಮೀನು ಸಾಂಬಾರು. ನಾನು ಫಸ್ಟು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ತೊಗೊಂಡಿದ್ದೀನಿ, ಅರಿಶಿನ ಪುಡಿ ಮತ್ತು ಹುಣಸೆಹಣ್ಣು ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಇನ್ನು ಫಸ್ಟ್ ಟೈಮ್ ರುಬ್ಬೋದಕ್ಕೆ ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಇಷ್ಟನ್ನು ಫಸ್ಟ್ ರುಬ್ಕೊತೀನಿ. ಮತ್ತು ಇನ್ನು ಮಸಾಲೆಗೋಸ್ಕರ ತೆಂಗಿನಕಾಯಿ, ಹುರ್ಗಡ್ಲೆ, ಚಕ್ಕೆ, ಲವಂಗ, ಒಂದು ಟೊಮೆ ಟೊಮೆಟೊ ಮತ್ತು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ, ಅಚ್ಕಾರದ ಪುಡಿ. ಮತ್ತು ಮೀನನ್ನ ಒಂದು ಅರ್ಧ ಅವರು ಉಪ್ಪು ಮತ್ತು ಹುಣಸೆಹಣ್ಣಲ್ಲಿ ನೆನೆಸ್ಬಿಟ್ಟಿಟ್ಟಿದ್ದೀನಿ. ಆ ಥರ ಇಟ್ಟರೆ ತುಂಬ ಟೇಸ್ಟ್ ಬರೋದು, ಅದು ಹುಳಿನೂ ಚೆನ್ನಾಗಿ ಹಿಡಿಯುತ್ತೆ, ಅದಕ್ಕೋಸ್ಕರ. ಮತ್ತು ಇದು ನಮ್ಮ ಅಜ್ಜಿ ಕಾಲದ್ದು ಪಾತ್ರೆ, ನಾನು ಇವತ್ತು ಇದರಲ್ಲಿ ಅಡುಗೆ ಮಾಡ್ತಾಯಿದ್ದೀನಿ. ಈ ಥರ ಅಗಲ ಬಾಯಿ ಇರೋದನ್ನು ತೊಗೋಬೇಕು. ಫಸ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ, ಮತ್ತು ಅದಕ್ಕೆ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ರುಬ್ಬಿಟ್ಕೊಂಡಿದ್ವಲ್ಲ ಆ ಮಸಾಲೆ ಹಾಕ್ಕೊತಾ ಇದ್ದೀನಿ. ಈ ಥರ ಹಾಕಿದ್ರೇ ಸ್ವಲ್ಪ ಹುಳಿ ಸ್ಮೆಲ್ ಬರೋದು. ನಾವು ಫ್ರೈ ಮಾಡಿ ಹಾಕಿದ್ರೆ ಹುಳ್ಳುಳ್ಳಿ ಸ್ಮೆಲ್ ಬರೋಲ್ಲ. ಈಗ ಮೀನು ಸಾಂಬಾರಿಗೆ ಆಲ್ಮೋಸ್ಟ್ ಯಾವಾಗ್ಲೂ ಹುಳಿ ಆಗಿದ್ದು, ಜಾಸ್ತಿ ಹುಳಿ ಇದ್ದಷ್ಟು ಚೆನ್ನಾಗಿರತ್ತೆ. ಅದಕ್ಕೋಸ್ಕರ ಈಗ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಆ್ಯಡ್ ಮಾಡಿದ್ದೀನಿ. ಈಗ ಬೇಕಾದ್ರೆ ರುಬ್ಬೇಕಾದ್ರೆ ಹಾಕ್ಕೊಳ್ಬೋದು, ನಾನು ರುಬ್ಬೇಕಾದ್ರೆ ಹಾಕಿಲ್ಲ, ಮ ಒಗ್ಗರಣೆಗೆ ಹಾಕಿದ್ದೀನಿ. ನೋಡಿ ಇವಾಗ ಚೆನ್ನಾಗಿ ಇದನ್ನು ಒಂದು ಐದು ನಿಮಿಷ ಸಣ್ಣ ಉರಿಲೇ ಫ್ರೈ ಮಾಡ್ಕೋಬೇಕು. ಇವಾಗ ತೆಂಗಿನಕಾಯಿ ಮತ್ತು ಕಡಲೆ, ಹು ಚಕ್ಕೆ, ಲವಂಗ, ಟೊಮೆಟೊ, ಧನಿಯಾ ಪುಡಿ ಮತ್ತು ಅಚ್ಕಾರದ ಪುಡಿ ಇಷ್ಟು, ಒಂದು ಟೊಮೆಟೊ ಇಷ್ಟನ್ನು ರುಬ್ಕೊಂಡಿದ್ನಲ್ಲ ಆ ಮಸಾಲೆ ಹಾಕ್ಕೊತಾ ಇದ್ದೀನಿ. ಇದನ್ನು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಇವಾಗ ನೋಡಿ ಈ ಥರ ಒಂಚೂರು ಫ್ರೈ ಮಾಡಿದರೆ ಅದೊಂದು ಸ್ವಲ್ಪ ಸಣ್ಣ ಕುದಿ ಬರುತ್ತಲ್ಲ, ಅವಾಗ ಫ್ರೈ ಮಾಡಿಬಿಟ್ಟು ಇವಾಗ ಎಷ್ಟು ಬೇಕು ಅಷ್ಟು ನಮಗೆ ಅಳತೆಗೆ ಎಷ್ಟು ಬೇಕು ಅಷ್ಟು ನೀರು ಹಾಕೋಬೋದು. ಮೊದಲೇ ಇದು ತೆಳುವಾಗಿ ಮಾಡಿಟ್ಕೋಬೇಕು, ಮೀನು ಹಾಕಿದ್ಮೇಲೆ ಏನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಫಸ್ಟೇ ನಾವು ಸಾಂಬಾರೆಲ್ಲ ರೆಡಿ ಮಾಡ್ಕೊಂಡು ಆಮೇಲೆ ಮೀನು ಲಾಸ್ಟಲ್ಲಿ ಮೀನು ಹಾಕೋಬೇಕು. ಇವಾಗ ಚೆನ್ನಾಗಿ ಕುದೀತಾ ಇದೆ. ಈಗ ಒಂದು ಎರಡು ನಿಮಿಷ ಕುದಿಸೋದ್ರಿಂದ ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗುತ್ತೆ. ನೋಡಿ ಇವಾಗ ಸ್ವಲ್ಪ ಈಗ ನಮಗೆ ಎಷ್ಟು ಬೇಕು ಅಷ್ಟು ತೆಳುವಾಗಿ ಇವಾಗ ಮಾಡ್ಕೋಬೋದು. ಒಂದು ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊತಾ ಇದ್ದೀನಿ, ಮತ್ತು ಹುಳಿ ಬಿಡಬೇಕು. ನೋಡಿ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಈ ಥರ ಅಗಲ ತಲ ಅಗಲದ್ದು ಒಂದು ಪಾತ್ರೆ ಆದರೆ ಅದರಲ್ಲಿ ಮೀನು ಹಾಕೋಕ್ಕೂ ಚೆನ್ನಾಗಿರುತ್ತೆ, ಬೇಗನೂ ಬೇಯುತ್ತೆ. ಇಲ್ಲಾಂದರೆ ಮಾ ಬೆಂದರೆ ಮಾಮೂಲಿ ತಪ್ಪಲೆಗಳಲ್ಲೆಲ್ಲ ಮಾಡೋದು ಬೆಂದೋಗುತ್ತಾ ಇಲ್ವಾ ಅನ್ನೋದೇ ಗೊತ್ತಾಗಲ್ಲ. ಅದಕ್ಕೋಸ್ಕರ ಇವಾಗ ಅದನ್ನ ಚೆನ್ನಾಗಿ ಬೇ ಕುದಿಯೋಕೆ ಬಿಟ್ಟಿದ್ದೀನಿ. ಅದು ಒಂದು ಸ್ವಲ್ಪ ಕುದಿ ಬಂದಮೇಲೆ ಹುಣ್ಸೆಹಣ್ಣು ರಸ ಹಾಕೋಣ. ನೋಡಿ ಈ ಥರ ಚೆನ್ನಾಗಿ ಕುದಿಯೋಕೆ ಬಿಟ್ಬಿಡೋಣ. ಈ ಪಾತ್ರೆಗೆ ತುಂಬ ಇತಿಹಾಸ ಇದೆ ಫ್ರೆಂಡ್ಸ್. ಇದು ನಮ್ಮ ಅಜ್ಜಿ ಕಾಲದಲ್ಲಿ ಯೂಸ್ ಮಾಡ್ತಾಯಿದ್ರಂತೆ. ನಾನು ನೋಡಿ ಇವಾಗ ಹುಣ್ಸೆಹಣ್ಣನ್ನ ನೆನೆಸಿಟ್ಕೊಂಡಿದ್ನಲ್ಲ, ಒಂದು ಒಂದು ನಿಂಬೆಹಣ್ಣು ಗಾತ್ರ ಅಷ್ಟು ನಿಮ್ಮ ಹುಣ್ಸೆಹಣ್ಣು ತೊಗೊಂಡಿದ್ದೆ, ಅದನ್ನು ನೆನೆಸಿಟ್ಟಿದ್ದೆ ಒಂದು ಅರ್ಧ ಗಂಟೆ ಮುಂಚೆನೇ. ಅದು ಚೆನ್ನಾಗಿ ನೆಂದಿದೆ. ರುಬ್ಬೋಕ್ಕೂ ಕೂಡ ಒಂದು ಟೊಮೆಟೊ ಹಾಕಿದ್ವಿ, ಅದು ಹುಳಿ ಇದೆ, ಇದು ಹುಳಿ ಬಿಟ್ಟಿದ್ದೀವಿ.
ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಅದು ಸ್ವಲ್ಪ ಹೊತ್ತು ಕುದೀಲಿ. ಈಗ ನನ್ನ ಇದು ಪಾತ್ರೆಗೆ ತುಂಬ ಇತಿಹಾಸ ಇದೆ ಅಂತ ಹೇಳಿದ್ನಲ್ಲ, ಇದು ನಮ್ಮ ಅಜ್ಜಿ ಕಾಲದಲ್ಲೆಲ್ಲ ಯೂಸ್ ಮಾಡ್ತಾಯಿದ್ರಂತೆ ಈ ಪಾತ್ರೆನ. ಅದರಿಂದ ಅದೊಂಥರ ಚೆನ್ನಾಗಿದೆ ಅಡುಗೆ ಮಾಡೋದಕ್ಕೂ. ನಮ್ಮಮ್ಮವರು ಯೂಸ್ ಮಾಡ್ತಾಯಿದ್ರು ಫಸ್ಟು ನಾವು ಚಿಕ್ಕವರಿದ್ದಾಗ. ನೋಡಿ ಇವಾಗ ಇದು ಕುದೀತಾ ಇದೆ, ಈಗ ಚೆನ್ನಾಗಿ ಕುದೀಲಿ. ನಮ್ಮಮ್ಮವ್ರು ಯೂಸ್ ಮಾಡ್ತಾಯಿದ್ರು ನಾವು ಚಿಕ್ಕ ಚಿಕ್ಕವರಿದ್ದಾಗ. ಆಮೇಲೆ ಈ ಸ್ಟೀಲ್ದೆಲ್ಲ ಬಂತಲ್ಲ, ಆಮೇಲೆ ಯೂಸ್ ಮಾಡ್ತಿರ್ಲಿಲ್ಲ. ನೋಡಿ ಇವಾಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿದ್ದೀನಿ. ಇವಾಗ ನೀಟಾಗಿ ಇವಾಗ ಉಪ್ಪು ಹುಳಿ ಎಲ್ಲ ಹಾಕಿದ್ದೀವಲ್ಲ, ಇವಾಗ ಒಂದು ಐದು ನಿಮಿಷ ಜೋರು ಉರಿಲಿ ಚೆನ್ನಾಗಿ ಬೇಯಕ್ಕೆ ಬಿಟ್ಬಿಡೋಣ. ಈಗ ಚೆನ್ನಾಗಿ ಕುದಿಬೇಕಾದ್ರೆ ಹಸಿ ಸ್ಮೆಲ್ಲೆಲ್ಲ ಹೊರ್ಟೋಗ್ಬೇಕು, ಅಷ್ಟು ಮ ಅಷ್ಟಂಗೆ ಕುದಿಸ್ಬೇಕು ಅದನ್ನು. ಇವಾಗ ಒಂದು ಸ್ವಲ್ಪ ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿ ಕರೆಕ್ಟಾಗಿದೆಯಾ ನೋಡ್ಕೊಳ್ಳೋಣ. ಏನಾರ ಕಮ್ಮಿ ಇದ್ದರೆ ಇವಾಗಲೇ ಹಾಕೊಂಬಿಟ್ಟು ಒಂದು ಐದು ನಿಮಿಷ ಕುದಿಯೋಕೆ ಬಿಟ್ಬಿಡ್ಬೇಕು ಅದನ್ನು. ಚೆನ್ನಾಗಿ ಮಸಾಲೆ ಬೇಯಬೇಕಲ್ಲ, ಅದಕ್ಕೋಸ್ಕರ. ಈ ಥರ ಹಳೆ ಪಾತ್ರೆಗಳೆಲ್ಲ ಮನೆ ಮನೇಲಿದ್ದರೆ ಅದು ನೀಟಾಗಿ ವಾಶ್. ಇವಾಗೆಲ್ಲ ಈಗ ಮೊದಲು ಥರನೇ ಬಂದುಬಿಟ್ಟಿದೆ. ಈ ತಾಮ್ರ ಹಿತ್ತಾಳೆ ಯಾರೂ ಜಾಸ್ತಿ ಯೂಸ್ ಮಾಡ್ತಿರ್ಲಿಲ್ಲ, ಇವಾಗ ಆಲ್ಮೋಸ್ಟ್ ಎಲ್ಲರೂ ಕೂಡ ಯೂಸ್ ಮಾಡ್ತಾರೆ. ಇವಾಗ ತುಂಬ ರೇಟ್ ಕೂಡ ಇದೆ ಈ ತಾಮ್ರ ಹಿತ್ತಾಳೆಗೆಲ್ಲ, ತುಂಬ ರೇಟ್ ಕೂಡ ಇದೆ. ಅದಕ್ಕೆ ಮನೇಲಿ ನಮ್ಮ ಕಡೆ ಎಲ್ಲ ಹಳ್ಳಿಗಳ ಕಡೆ ಎಲ್ಲ ಏನಂದರೆ ಎಲ್ಲ ಮೂಟೆ ಕಟ್ಟಿ ಕಟ್ಟಿ ಮೇಲೆ ಅಟ್ಟದ ಮೇಲೆ ಇಟ್ಟಿರ್ತಾರೆ, ಅದನ್ನು ತೆಗೆದು ಯೂಸ್ ಮಾಡಬೇಕಷ್ಟೇ. ನೋಡಿ ಚೆನ್ನಾಗಿ ಕುದೀತಾ ಇದೆ ಇವಾಗ. ನನಗೂ ಈ ಥರ ತಾಮ್ರದ ಪಾತ್ರೆ ಹಿತ್ತಾಳೆ ಪಾತ್ರೆಲೆಲ್ಲ ಅಡುಗೆ, ಹಿತ್ತಾಳೆ ಅಷ್ಟು ಯೂಸ್ ಮಾಡಲ್ಲ, ತಾಮ್ರದ್ದು ಮಾತ್ರ ಚೆನ್ನಾಗಿ ಅಜ್ಜ ಅಡುಗೆಗೆಲ್ಲ ಯೂಸ್ ಮಾಡ್ತಾರೆ. ಹೆಲ್ತ್ಗೂ ಕೂಡ ಮೊದಲೆಲ್ಲ ತಾಮ್ರದಲ್ಲೇ ಅಡೆಲ್ಲ ಅಡುಗೆ ಮಾಡ್ತಾಯಿದ್ದೆ, ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು ಅಂತ ಹೇಳೋರು. ನಾನು ಮೀನು ಸಾರು ಮಾಡೋದಕ್ಕೆ ಅಂತ ಇದನ್ನು ನಾನು ಎತ್ತಿಟ್ಕೊಂಡಿದ್ದೀನಿ. ನೋಡಿ ಇವಾಗ ಚೆನ್ನಾಗಿ ಕುದೀತಾ ಇದೆ, ಉಪ್ಪು ಎಲ್ಲ ಕರೆಕ್ಟಾಗಿದೆ. ಇವಾಗ ಮೀನು ಹಾಕ್ಕೊತಾ ಇದ್ದೀನಿ. ಎಲ್ಲ ನೆನೆಸಿಟ್ಕೊಂಡಿದ್ನಲ್ಲ ಅದನ್ನು ಮತ್ತೆ ವಾಶ್ ಮಾಡಲ್ಲ, ಅದನ್ನು ನೀ ಹುಣ್ಸೆಹಣ್ಣಲ್ಲಿ ನೆನೆಸಿರೋದನ್ನು ಉಪ್ಪು ಹುಣ್ಸೆಹಣ್ಣಲ್ಲಿ ನೆನೆಸಿರ್ತೀನಲ್ಲ ಅದನ್ನು ಹಂಗೇನೆ ಅದು ಹುಣ್ಸೆಹಣ್ಣೆಲ್ಲ ತೆಗೆದುಬಿಟ್ಟು ನೀಟಾಗಿ ಒಂದೊಂದನ್ನೇ ಎತ್ತಿಟ್ಕೊಂಡು ಇದನ್ನು ಇವಾಗ ಮೀನು ಹಾಕ್ತಾಯಿದ್ದೀನಿ. ಈ ಮೀನು ಹಾಕಿದ್ಮೇಲೆ ಒಂದು ಎರಡು ನಿಮಿಷ ಅಷ್ಟೇ ಬೇಯಿಸ್ಕೋಬೇಕು, ಜಾಸ್ತಿ ಬೇಯಿಸ್ತು ಅಂದರೆ ಮೊಸರಾಗಿ ಹೋಗ್ಬಿಡತ್ತೆ, ಮೀನು ಕೈಗೆ ಸಿಗಲ್ಲ. ಅದಕ್ಕೋಸ್ಕರ ನೋಡಿ ಈ ಥರ ಎಲ್ಲ ಕಡೆನೂ ಒಂದೊಂದು ಹಾಕ್ಕೊಂಡು ಒಂದು ಎರಡು ನಿಮಿಷ ಅಷ್ಟೇ, ಜಾಸ್ತಿ ಹೊತ್ತು ಬೇಯ್ಸೋಕ್ಕೆ ಹೋಗಲೇಬೇಡಿ. ಇದು ಕೆರೆ ಮೀನು ಆದಷ್ಟು ನಮ್ಮ ಕಡೆ ಎಲ್ಲ ಡೈರೆಕ್ಟಾಗಿ ಒಂದು ಎರಡು ದಿವಸದ್ದೆಲ್ಲ ತರಲ್ಲ, ಆವಾಗ ತೊಗೊಂಬಂದು ಆವಾಗಲೇ ಮಾಡಿಬಿಡ್ತಾರೆ. ಆದ್ದರಿಂದ ನಮ್ಮ ಕಡೆ ಮೀನು ಸಾಂಬಾರು ಅಂದರೆ ತುಂಬ ಚೆನ್ನಾಗಿರುತ್ತೆ. ಕೆರೆ ಮೀನು ನಮ್ಮದು ಸಮುದ್ರದ ಮೀನೆಲ್ಲ ಸಿಗಲ್ಲ ನಮ್ಮ ಕಡೆ ಹೆಚ್ಚಾಗಿ, ನಮ್ಮ ಕಡೆ ಎಲ್ಲ ಸಿಗೋದು ಕೆರೆ ಮೀನು ಸಿಗುತ್ತೆ. ಆದ್ದರಿಂದ ಕೆರೆ ಮೀನಲ್ಲಿ ಕೆರೆ ಮೀನು ಸಾಂಬಾರು ಅಂದರೆ ತುಂಬ ಟೇಸ್ಟ್ ಬರುತ್ತೆ. ಇದು ಹಳ್ಳಿ ಕಡೆ ಹೋದಾಗ ತಿಂದವ್ರಿಗೆ ಮಾತ್ರ ಗೊತ್ತಿರತ್ತೆ ಎಷ್ಟು ಚೆನ್ನಾಗಿರುತ್ತೆ ಕೆರೆ ಮೀನು ಸಾಂಬಾರು ಅಂತ. ಸಮುದ್ರದ್ದೊಂಥರ ಮೀನು ಬರುತ್ತೆ, ಅದೊಂಥರ ಟೇಸ್ಟ್ ಬರುತ್ತೆ. ಈಗ ನಮ್ಮ ಕಡೆ ಹಳ್ಳಿಗಳ ಕಡೆ ಎಲ್ಲ ಕೆರೆಯಲ್ಲೇ ಇಟ್ಕೊಂಬಂದು ಮಾಡ್ತಾರಲ್ಲ, ಅದೊಂಥರ ಟೇಸ್ಟ್ ಬರುತ್ತೆ. ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು ಎರಡು ಕುದಿ ಅಷ್ಟೇ, ಜೋರು ಕುದಿ ಕುದಿಸ್ಬಿಟ್ಟು ಸ್ಟವ್ ಆಫ್ ಮಾಡ್ತೀನಿ. ಇವಾಗ ಚೆನ್ನಾಗಿ ಕುದೀತಾ ಇದೆ.
ಸಾಕು, ಇಷ್ಟು ಕುದ್ದಿ ಬಂದರೆ ಸಾಕು. ಇವಾಗ ಆಫ್ ಮಾಡಿಬಿಟ್ಟಿದ್ದೀನಿ. ಇದು ಏನಿದ್ರು ಮೀನು ಸಾಂಬಾರು ಅಂದರೆ ಒಂದು ದಿವಸ ಇಟ್ಟು ತಿನ್ನಬೇಕು, ಅದೇ ಟೇಸ್ಟು. ಚೆನ್ನಾಗಿ ಉಪ್ಪು ಹುಳಿ ಖಾರ ಎಲ್ಲ ಮೀನಿಗೆ ಹಿಡ್ದಿರುತ್ತಲ್ಲ, ಆದ್ದರಿಂದ ಒಂದು ದಿವಸ ಬಿಟ್ಟು ತಿನ್ನಬೇಕು, ಅವಲೇ ರುಚಿ ತುಂಬ ಚೆನ್ನಾಗಿರೋದು. ನೋಡಿ, ಚೆನ್ನಾಗಿ ಬೆಂದಿದೆ. ನಾನು ಈ ಥರ ಮರದ ಸೌಟೆಲ್ಲ ಸ್ವಲ್ಪ ಜಾಸ್ತಿ ಯೂಸ್ ಮಾಡೋಕ್ಕಿದ್ದೀನಿ ಇವಾಗ, ಯಾಕಂದ್ರೆ ತುಂಬ ಇಷ್ಟ ಆಯಿತು. ಎಲ್ಲರೂ ಕೂಡ ಯೂಸ್ ಮಾಡ್ತಾರಲ್ಲ ಈ ಮರದ ಸೌಟು ಕೈಗಳೆಲ್ಲ, ಅದರಿಂದ ತುಂಬ ಇಷ್ಟ ಆಯಿತು. ಇನ್ನೂ ಸ್ವಲ್ಪ ಮರದ್ದೆಲ್ಲ ತೊಗೋಬೇಕು, ಪ್ಲೇಟ್ಸ್ ಎಲ್ಲ ತೊಗೋಬೇಕು. ನಾನು ಸ್ಟೀಲ್ ಪ್ಲೇಟೇ ಯೂಸ್ ಮಾಡ್ತಾಯಿದ್ದೀನಿ. ನನಗೂ ಇದನ್ನೆಲ್ಲ ಯೂಸ್ ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ಥರದ್ದೆಲ್ಲ ಈ ಸ ಈ ಸರಿಯಿಂದ ತೊಗೊತಾ ಇದ್ದೀನಿ. ನೋಡಿ, ಮರದ ಸ್ಪೂನ್ಗಳು ಎಲ್ಲ ಮೊದಲೆಲ್ಲ ಈ ಥರದ್ದೆಲ್ಲ ಯೂಸ್ ಮಾಡ್ತಾಯಿದ್ವಿ ನಾವು. ನಾವು ಇತ್ತೀಚೆಗಂತೂ ಎಲ್ಲ ಸ್ಟೀಲು ಸ್ಟೀಲು ಅಂತ ಬಂದಿದ್ದು, ಸ್ಟೀಲು ಪ್ಲಾಸ್ಟಿಕ್ ಅಂತ. ನೋಡಿ ಫ್ರೆಂಡ್ಸ್, ಹೇಗಿದೆ ನಮ್ಮ ಕಡೆ ಮೀನು ಸಾಂಬಾರು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಫ್ರೆಂಡ್ಸ್. Thank you.